ಜಗತ್ ಪ್ರೇಕ್ಷಕ ನೀನೇ ರಕ್ಷಿಸು. ಇದುವೇ ಮಣಿಪುರ. ಇಲ್ಲಿಯ ಸರ್ವಾಧಿಕಾರಿಯಾಗಿ ಕಾಲವನ್ನು ಕಳೆಯುತ್ತಾ ಇದ್ದವ ಯಾರು ಕೇಳಿದ್ರೆ ವರ್ತಮಾನದಲ್ಲಿ ಬಬ್ರುವಾಹನನಾಗಿರುವಂತಹ ನಾನು. ಹಾಗಂತ ನನ್ನಿಂದಲೂ ಪೂರ್ವದಲ್ಲಿ ನನ್ನ ಮಾತಾದೇವರಾದಂತಹ ಚಿತ್ರಾಂಗದ ದೇವಿಯವರು ಇಲ್ಲಿ ಆಳ್ವಿಕೆಯನ್ನು ವಹಿಸಿಕೊಂಡು ಸುಸೂತ್ರವಾದಂತಹ ರಾಜಕೀಯವನ್ನ ನಡೆಸುವುದರ ತನ್ಮೂಲಕವಾಗಿ ಒಂದು ಅಧಿಕಾರ ಎನ್ನುವುದು ಯಾವ ರೀತಿಯಲ್ಲಿ ನಡೆಸಬೇಕು ಎನ್ನುವುದು ಮತ್ತೊಬ್ಬ ಅಧಿಕಾರಿಗೆ ಆದರ್ಶಪ್ರಾಯವಾಗಿ ಮೆರೆದವರಂತೆ ಕಾಲವನ್ನು ಕಳೆದವರಂತೆ ಮಾತ್ರ ಅಲ್ಲ, ಈ ನಾಡಿನ ಪ್ರತಿಯೊಬ್ಬ ಪ್ರಜೆಗಳನ್ನು ತನ್ನ ಮಕ್ಕಳೋಪಾದಿಯಾಗಿ ನೋಡಿಕೊಂಡು ನಮ್ಮ ನಾಡಿಗೆ ಯಾವುದೇ ತೊಂದರೆ ಆಗದಿದ್ದ ಹಾಗೆ ನೋಡಿಕೊಂಡು ಬಂದಿರುವಂತಹ ಆದರ್ಶ ರಾಜಮಾತೆಯಾಗಿ ಕಾಲವನ್ನು ಕಳೆಯುತ್ತಾ ಇದ್ದ ಕಳೆದಂತಹ ನನ್ನ ಅಮ್ಮನಿಗೆ ನಾನು ಮಗನಾಗಿ ಆ ಮಾತೆಯ ಆದರ್ಶವನ್ನು ಮುಂದಿಟ್ಟುಕೊಂಡು ಕಾಲವನ್ನು ಕಳೆಯುತ್ತಾ ಇದ್ದವ. ಅಧಿಕಾರವನ್ನು ಕೊಡುವ ಮುಂಚಿತವಾಗಿ ಆಡಿರುವಂತಹ ಮಾತು, ಒಂದು ನಾಡಿನ ಸಿಂಹಾಸನವನ್ನ ವ್ಯಕ್ತಿ ಏರಿದ ಸಾಕಾಗುವುದಿಲ್ಲ, ಈ ನಾಡಿನ ಪ್ರತಿಯೊಬ್ಬ ಪ್ರಜೆಗಳ ಹೃದಯ ಸಿಂಹಾಸನವನ್ನು ಏರಿದ ಕಾಲಕ್ಕೆ ಆ ನಾಡನ್ನ ಯೋಗ್ಯ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗುವುದಕ್ಕೆ ಸಾಧ್ಯ ಎನ್ನುವುದಾಗಿ ನಮ್ಮ ಪಾಲಿಗೆ ಹಿರಿಯವರು ಆಡಿರುವಂತಹ ಮಾತು. ಅದಕ್ಕಾಗಿ ನಾನೇ ತೀರ್ಮಾನ ಮಾಡಿದ್ದು ಹೀಗೆ, ಮಾತೆಯ ಆದರ್ಶದ ಜೊತೆಯಲ್ಲಿ ಹಿರಿಗುರುವವರ ಆಶೀರ್ವಾದವನ್ನೇ ಇಟ್ಟುಕೊಂಡು ನಮ್ಮ ಮಂತ್ರಿ ಸುಬುದ್ಧಿಯವರ ನಿರ್ದೇಶನದ ಮೇರೆಗೆ ಉತ್ತಮವಾದಂತಹ ರಾಜಕೀಯವನ್ನು ನಡೆಸುತ್ತಾ ಕಾಲವನ್ನು ಕಳೆಯುತ್ತಾ ಇದ್ದವ ಈ ಬಬ್ರುವಾಹನ ಎಂದಿನಂತೆ ಇವತ್ತು ಕೂಡ ಓಲವನ್ನು ಸೇರುವುದರ ಮೂಲಕವಾಗಿ ನಮ್ಮ ನಾಡಿನ ಪ್ರತಿಯೊಬ್ಬ ಪ್ರಜಾ ಪರಿವಾರದವರ ಕ್ಷೇಮ ಸಮಾಚಾರವನ್ನು ವಿಚಾರಿಸಿ ಯಾರ್ಯಾರಿಗೆ ಯಾವ್ಯಾವ ಕಷ್ಟ ಇದೆಯೋ ಆ ಕಷ್ಟಕ್ಕೆ ಪರ್ಯಾಯ ರೂಪವನ್ನು, ಆ ಕಷ್ಟವನ್ನು ದೂರ ಮಾಡುವುದಕ್ಕಾಗಿ ಮಾರ್ಗವನ್ನು ತೋರಿಸುವುದರ ಮೂಲಕವಾಗಿ ಈ ಸಭೆಯನ್ನು ಮುಕ್ತಾಯಗೊಳಿಸಿ ವಿಶ್ರಾಂತಿಯನ್ನ ಸೇರಬೇಕು ಎಂಬ ಕಾರಣಕ್ಕಾಗಿ ಹೊರಟು ನಿಂತವ ನಾನು. ಅದೇನದು ಆ ಕಡೆ ಬೊಬ್ಬೆ ಕೇಳ್ತಾ ಇದೆಯಲ್ಲ, ಏನಾಗಿರಬಹುದು ನೋಡೋಣ.
ಸಲಾಮು
ಮಣಿಪುರ ದೊರೆಯೇ ಗುಲಾಮನಿನ ಮಗ ದಿವಾಳಿ ಹನುಮ. ಸಲಾಮು ತೇ ಸಲಾಮು ತೇ ಸಲಾಮು ಸಲಾಮು ತಕ್ಕೋ ಮಣಿಪುರ ದೊರೆಯೇ ಗುಲಾಮನಿನ ಮಗ ದಿವಾಳಿ ಹನುಮ, ಗುಲಾಮನಿನ ಮಗ ದಿವಾಳಿ ಹನುಮ. ಬರದಿ ಬಂದೆ ನಿನ್ನ ದರ್ಶನಕ್ಕೆ, ಬರದಿ ಬಂದೆ ಬರದಿ ಬಂದೆ ಬರದಿ ಬಂದೆ ನಿನ್ನ ದರ್ಶನಕ್ಕೆ. ಹೇ ಪರಗುದರೆಯೇ ಸಲಾಮು ತಕ್ಕೋ ಮಣಿಪುರ ದೊರೆಯೇ ಗುಲಾಮನಿನ ಮಗ ದಿವಾಳಿ ಹನುಮ. ಸಲಾಮು.
ಸಲಾಮು ತಕ್ಕೋ ಮಣಿಪುರ ದೊರೆಯೇ.
ಸಲಾಮು, ನಮಸ್ಕಾರ.
ಹಾ ಹೌದು.
ವಿಶೇಷ ಅಲ್ಲ, ದೊರೆಗೆ ನಮಸ್ಕಾರ ಮಾಡಬೇಕಾದದ್ದು ಪದ್ಧತಿ.
ಹಾ ಹೌದು.
ಆದ್ರೆ ನೀನು ಯಾರು?
ಗುಲಾಮ ನಿನ್ನ ಮಗ ದಿವಾಳಿ ಹನುಮ.
ಚೆನ್ನಾಗಿ ಏನು ಮಾತಾಡ್ತಾ ಇದ್ದೀಯ ನೀನು?
ಯಾಕೆ ಒಡೆಯ?
ಬೇರೆ ಯಾವುದೇ ಹೇಳಿದ್ರು ಬೇಸರ ಇಲ್ಲವಾಗಿತ್ತು.
ಹಾ ದಿವಾಳಿ ಹನುಮ.
ಏನಂದ್ರೆ ಕೊನೆಯದಾಗಿ ಇದೇ ನಮಗೆ ಆಗದೇ ಇದ್ದದ್ದು. ನಮ್ಮ ಈ ಉತ್ತಮ ಕ್ಷೇತ್ರದಲ್ಲಿ ಇದ್ದ ಮೇಲೆ ಯಾವ ಕಾರಣಕ್ಕೂ ಯಾವ ವ್ಯಕ್ತಿ ದಿವಾಳಿ ಆಗುವುದೇ ಇಲ್ಲ.
ಹಾ
ಒಮ್ಮೆ ಆದಾಗ ಕೂಡ ಅದಕ್ಕೆ ಅವಕಾಶ ನಾನು ಕೊಡುವುದಿಲ್ಲ. ಅಂತದ್ರಲ್ಲಿ ದಿವಾಳಿ ಅಂತ ಹೇಳುವುದು ಯಾಕೆ?
ಕ್ಷೇತ್ರಕ್ಕೆ ಬಂದ ಮೇಲೆ ದಿವಾಳಿ ಆದ್ದಲ್ಲ, ಮೊದಲೇ ದಿವಾಳಿ ಹಾಕೊಂಡೇ ಇಲ್ಲಿ ಬಂದೆ.
ಮತ್ತೆ
ಏನ್ ಹೇಳ್ತೀರಿ ಈಗ ಅಂದ್ರೆ?
ಓ ಹೌದಾ? ಹಾ ಹಾ
ಮೊದಲು ನಾನು ಇಲ್ಲಿದ್ದವಲ್ಲ, ಬೇರೆ ಕಡೆಗಿದ್ದೆ.
ಅಲ್ಲ ಅಲ್ಲ, ಏನ್ ಮಾಡ್ತಿದ್ದಿ?
ಕೆಲಸ ಅದು ಏನು ಅಂತ ಎಂಥದ್ದು ಹೇಳಿ ಹೇಳಿ ಎಲ್ಲವರು ಮಾಡ್ತರು ಅಂತ ನಾನು ವ್ಯಾಪಾರ ಮಾಡುವಂತ ಮುಂದಾದೆ.
ಹಾ ಏನಾಯ್ತು? ಯಾವ ವ್ಯಾಪಾರ?
ಅಡಿಕೆ ವ್ಯಾಪಾರ.
ಹಾ ಹೇಗುಂಟು, ಹೇಗಾಯ್ತು?
ಅಡಿಕೆ ವ್ಯಾಪಾರ ಅಂತ ಹೇಳಿದ್ರೆ ಗೋಳ್ ಹೇಳಿ ಸುಖ ಇಲ್ಲ.
ಹೌದಾ?
ನಾನು ಮಾಡುವಾಗ ಉಂಟಲ್ಲ, ಅಡಿಕೆ ವ್ಯಾಪಾರ ಅಷ್ಟೆಲ್ಲ ಬೆಲೆ ಇರಲಿಲ್ಲ.
ಹಾ ಅಲ್ಲ, ಕೆಲವರೆಲ್ಲ ತುಂಬಾ ಲಾಭ ಮಾಡಿದವರು ಇದ್ದಾರಂತೆ.
ಲಾಭ ಮಾಡಿದವ್ರು ನೋಡ್ಕೊಂಡೆ ಒಬ್ಬ ಆ ಕಡೆ ಗುತ್ತ, ಅವನು ಎಷ್ಟು ಉದ್ಧಾರ ಆಗಿದ್ದ ಲೆಕ್ಕ ಹಾಕಿ ಇವು ಹಾಕುದು.
ಹೋ ಹೋ ಹಾ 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 ಏನಾಯ್ತು?
ನನ್ನದ್ದಾದದ್ದು ಅದೇ. ಅಡಿಕೆ ವ್ಯಾಪಾರ ಮಾಡಿದವರೆಲ್ಲ ಪಾಪ ಅವ್ರ ಅನುಕೂಲ ನೋಡಿ ನಾನು ಜನ ಆಗುವಂತ ಏನೋ ಸಾಲ ಗೀಲ ಮಾಡಿ ಎಲ್ಲ ಕಡೆಯವ್ರ ಅಡಿಕೆನು ಐದು ಹೆಚ್ಚು ಮಾಡಿ ತಕೊಂಡೆ.
ಹಾ ಹಾ ಓ ಹಾಗೆ ಅಡ್ಡಿಲ್ಲ.
ತಕೊಂಡ ಪಕ್ಕನ ಕೊಡ್ಲಿಲ್ಲ, ಹಾಗೆ ಇಟ್ಟೆ ಮತ್ತೂ ಬೆಲೆ ಬರಲಿ ಅಂತ.
ಹಾ ಆ ಬುದ್ಧಿವಂತಿಕೆ ಅದು.
ನನ್ನ ಲೆಕ್ಕ ಬೆಲೆ ಏರ್ತದೆ ಆವಾಗ ಕೊಡಬೇಕು ಅಂತಿಟ್ಟೆ.
ಹಾ ಹಾ
ನನ್ನ ಗ್ರಾಚಾರಕ್ಕೆ ಬೆಲೆ ಬಿದ್ದೋದದ್ದಂದ್ರೆ ಹಾಗೆ ಅಲ್ಲ.
ಹೌದಾ, ಬಿದ್ದೆ ಹೋಯ್ತಾ?
ಆ ನಾ ತಕೊಂಡಲ್ಲೇ ಒಂದು ಜಾತಿ ಕಲಿ ಹಿಡಿದಾಗ ಆಯ್ತು ನನಗೆ.
ಎಂತದ್ದು?
ಬಿದ್ದ ಬೆಲೆ ಆಕಾಶಕ್ಕೊಂದು ಪಾತಾಳಕ್ಕೆ ಬಂತು.
ಹಾ ಹಾ ಹಾ
ನಾನು ಸರ್ವನಾಶ ಆಗಿ ಹೋದೆ.
ಹಾ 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 ಆವತ್ತು ಅದು
ಹಾಗಾಗಿ ಊರು ಬಿಟ್ಟೆ. ಆ ಆವತ್ತು ದಿವಾಳಿ ಆದದ್ದು ಎಲ್ಲ ದಿವಾಳಿ ಹನುಮ ದಿವಾಳಿ ಹನುಮ ಅಂತಿದ್ರು.
ಹ್ಮ್.
ಹಾಗಂತ ದಿವಾಳಿ ಆದ್ಮೇಲೆ ಇಲ್ಲಿ ಬಂದು ಸೇರ್ಕೊಂಡೆ.
ಹೌದಾ?
ಆದ್ರೆ ಇಲ್ಲಿ ಸೇರ್ಕೊಂಡ ಮೇಲೆ ನನಗೆ ತೊಂದರೆ ಆಗಲಿಲ್ಲ.
ಹಾಗೆಯೇ ಅದು.
ಆದ್ರೆ ಎಂತ ಮಾಡುವ ಹೇಳಿ, ಒಂದು ಸಲ ಹೆಸರು ಬಿದ್ದರೆ ಅದು ಜೀವಮಾನಕ್ಕೂ ಹೋಗುದಿಲ್ಲಪ್ಪ.
ಏನಾಯ್ತು? ಹ, ಒಳ್ಳೇದಾದ್ರೂ ಹಾಗೆ, ಕೆಟ್ಟದಾದ್ರೂ ಹಾಗೆ ಅದು.
ಹಾಗಾಗಿ ನಂಗೆ ಇವತ್ತು ಗೊತ್ತಿದ್ದರೆ ದಿವಾಳಿ ಹನುಮಂತಲೇ ಹೇಳುವುದು.
ಅಲ್ಲ.
ಅದಕ್ಕೆ ನಾನೇನ್ ಮಾಡ್ತೇನೆ ಅಂತೆ, ಎಲ್ಲರಿಗೂ ನನ್ನ ವಿಷಯ ಗೊತ್ತುಂಟು ಅಂತಲ್ಲ, ಯಾರೋ ಗೊತ್ತಿದ್ದವ್ರು ಹೇಳಿ ಇವ್ರಿಗೆ ಗೊತ್ತಾಗಿ ಇವ್ರು ಹೇಳುವ ಬದಲು ನಾನೇ ಹೇಳ್ಕೊಬಿಟ್ರೆ ಹೋಗು ಮರ್ಯಾದೆಯಲ್ಲಿ ಸ್ವಲ್ಪ ಉಳಿತು ಅಂತ ತಿಳ್ಕೊಂಡು ನಾನೇ ಹೆಚ್ಚಿನ ಕಡೆ ಪ್ರಚಾರ ಮಾಡ್ಕೊಂಡೆ ಈಗ.
ಹ ಹ ಹ ಹಾ ನಾನೇ ಹೌದು. ಹ ನಾನೇ ಅದೇ ಕೇಳಲಿಕ್ಕೆ ಬಂದವನಿದ್ದೇನೆ, ನೀನೇ ಯಾಕೆ ಹೇಳ್ಕೊಳ್ಳುದು?
ಹಾ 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 ದಿವಾಳಿ ಹನುಮ ಅಂತ ಹೇಳಿದ್ದ ಹಾಗೆ ಬರಲಿ ಬಂದೆನು ಸ್ವಾಮಿ ದರ್ಶನಕ್ಕೆ.
ಹಾ, ಇನ್ನು ಯೋಚನೆ ಮಾಡಬೇಡ. ಏ, ನಿನ್ಗೆ ಪ್ರಜ್ಞೆ ಉಂಟ ಕೇಳ್ತೀನಿ.
ಹಾ ಅಲ್ಲ, ಇದ್ದೇ ಬಂದೆ.
ಅಲ್ಲ, ಒಂದಿಲ್ಲ ಅಂತ ಆದ್ರೆ ಸಮಯ, ಸಂದರ್ಭ, ಪಾತ್ರ ಅದೆಲ್ಲ ಬೇಡವೇನು?
ಹಾ, ಕ್ಷೇತ್ರ ಪಾತ್ರ ಎಲ್ಲ ಉಂಟು ಒಡೆಯ, ಅದು ನನಗೂ ಗೊತ್ತುಂಟು.
ಮತ್ತೆ ಇಷ್ಟೊತ್ತಿಗೆ?
ಸಜ್ಜೆಯ ಮನೆ, ಕಾಲ ರಾತ್ರಿ ಕಾಲ, ಆ ಕ್ಷೇತ್ರ ಮಹಾರಾಜರು ದೇವರಿಗೆ ಸಮಾನ.
ಹಾ, ರಾತ್ರಿಯ ಕಾಲ ಅಲ್ವಾ?
ಆದರೂ ಇಷ್ಟೊತ್ತಿಗೆ ಬಂದದ್ದು ಯಾಕೆ ಅಂತಲ್ವ ನೀವು ಕೇಳುದು?
ಯಾಕೆ ಯಾಕೆ ಅಂತ ಅನಿವಾರ್ಯ.
ಅನಿವಾರ್ಯ ಒಡೆಯ, ಹೌದು, ಹೇಳ್ಬೇಕು ಅಂತ ಹೇಳಿದ್ದು ಗೋಳು.
ಎದೆಯಳು ದಡ ಬಡಗುಟ್ಟುತ್ತೈತೆ, ಎದೆಯಳು ದಡ ಬಡ ದಡ ಬಡು ದಡು ಬಡು ದಡು ಬಡು, ಎದೆಯಳು ದಡು ಬಡು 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 ದಡು ಬಡು, ಎದೆಯಳು ದಡು ಬಡು ಗುಟ್ಟುತ್ತೈತೆ, ಬೆದರಿಕೆಯಿಂದ ಬಾಯಾರೈತೆ, ಬೆದರಿಕೆಯಿಂದ ಮಾಯಾರೈತೆ.
ಅಭಯ ಕೊಟ್ಟರೆ
ಅಭಯ ಕೊಟ್ಟರೆ ಬೇಳ್ವೆ ನಮ ಸ್ವಾಮಿ, ನೀವು ಅಭಯ ಕೊಟ್ಟರೆ ಬೇಳ್ವೆ ನಮ ಸ್ವಾಮಿ.
ಏನು?
ಸಲಮುದಕ್ಕೋ ಮಣಿಪುರ ದೊರೆಯೇ ಕುಲ ಮದನ ಮಗ ದಿವಾಳಿ ಹನುಮ.
ಒಡೆಯ ಹೇಳಬೇಕು ಅಂತುಂಟು.
ಓ, ಏನಾಯ್ತು?
ಹೇಳಬೇಕು ಅಂತ ಹೇಳಿದರೆ ನಮ್ಮ ಎದೆಯಲ್ಲಿ ಯಾರೋ ಬಿಡಾರ ಮಾಡ್ದ ಉಂಟು.
ಹಾ, ಅಂದ್ರೆ
ಎದೆಯಲ್ಲಿ ಡಬ ಡಬ ಗುಟ್ಟುತ್ತೈತೆ, ಬೆದರಿಕೆಯಿಂದ ಬಾಯಾರೈತೆ.
ಹೌದಾ? ಅದಕ್ಕೆ
ಅಭಯ ಕೊಟ್ಟರೆ ಬೇಡುವೆ ನಮ್ಮ ಸ್ವಾಮಿ.
ಧೈರ್ಯ ಹೇಳಬೇಕು.
ಹಾ ಹಾ
ಭೂತ, ಯಾವ ಕಾಲಕ್ಕೂ ಈ ಮಣಿಪುರದ ದೊರೆ ಬಬ್ರುವಾನ ಇರುವ ಕಾಲಕ್ಕೆ ನಮ್ಮವರಿಗೆ ಯಾವ ಭಯವೂ ಬೇಡ, ನಿರ್ಭೀತಿಯಿಂದ ಹೇಳು.
ಹಾ ಕರ್ಪೂರದ ರಸ
ತಮ್ಮ ಪಾತ್ರ ಗಜಪುರ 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 ಗಜಪುರದ ರಸ, ಗಜಪುರದ ಗಜಪುರದ ರಸನ ತಮ್ಮ
ಹೇ
ಬರದಿಯಾಗದ ಹಯವಾಕೊಂಡು ಬರದಿಯಾಗದ ಹಯವಾಕೊಂಡು ಭರಣಿ ನಂಬುವವನಗೆ ಬಂದವನೇ, ಭರಣಿ ನಂಬುವವನಗೆ ಬಂದವನೇ.
ಆಹಾ,
ಸಲಾಮುದಕ್ಕೋ ಮಣಿಪುರಗಳೇ ಕುಲಮನನ ಮಗ ನಿವಾಳಿಯನುವ ಸಲಾಮ.
ಒಡೆಯ, ನಾನು ಕೆಲಸ ಮಾಡಿಕೊಂಡಿದ್ದದ್ದು ಗೊತ್ತುಂಟು ನಿಮಗೆ.
ದೂತ, ಹೌದು, ಹಾ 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 ಹಾ.
ಉಪವನದಲ್ಲಿ ನನ್ನ ಕೆಲಸ ಮುಗೀತು. ಹಾ, ಬರಬೇಕಾದವ ಮತ್ತೊಬ್ಬ ನಮ್ಮ ಕೆಳಗಿನವ ಬರಲೇ ಇಲ್ಲ.
ಅಯ್ಯೋ ಸಾಯ್ಲಿಕ್ಕೆ ಇವತ್ತೇ ಹಾಗಾಗ್ಬೇಕಾ?
ಅಂದ್ರೆ ನನ್ನ ಅವಧಿ ಮುಗಿದ ಮೇಲೆ ಅವ ಬಂದ್ರೆ ನಾನು ಕೆಲಸ ಬಿಟ್ಟು ಮನೆಗೆ ಹೋಗುವವಲ್ವಾ?
ಹಾ ಹಾ ಹೌದು.
ಅವ ಬರಲೇ ಇಲ್ಲ.
ಹಾ
ಅವನು ಹೆಚ್ಚು ಮಾತಾಡುವಾಗೂ ಇಲ್ಲ.
ಹಾ ಹಾ ಯಾಕೆ?
ನನ್ಗಿಂತ ಹೆಚ್ಚಿಗೆ ಕಲ್ತು ಸತ್ತಿದ್ದ.
ಓ ಹಾಗೆ ಸಮಸ್ಯೆ ಆಗುದು ಅದೇ ಅದು.
ಎಂತ
ಹಾ ಹಾ ಹಾ
ಅನುಭವ ಎಷ್ಟುಂಟು ಎನ್ನುವುದು ಬೇಡ.
ಹಾ
ಅವನು ಕೇಳಿದ್ರೆ ಅವನು ಕಲ್ತದ್ದು ಹೆಚ್ಚು, ಗ್ರಾಚ ಕೆಟ್ಟಿ ಈ ಉದ್ಯೋಗಕ್ಕೆ ಬಂದಿದ್ದ. ಅವ ಕೆಳಗಿದ್ದ ಇನ್ನು ಎಷ್ಟೊತ್ತಿಗೆ ನನ್ನ ತಲೆ ಮೆಟ್ಟು.
ಅದು ಕೆಳಗಿದ್ದ ನಿನ್ನಿಂದ. ಹಾ ಹಾ ಆದ್ರೂ ಜಾಗ್ರತೆ ತಪ್ಪುವುದಿಲ್ಲ ನೀನು
ಹಾ, ಆದ್ರೂ ನಾನು ಕೆಲವು ಕಲ್ತವ್ರನ್ನೆಲ್ಲ ನೋಡಾಗಿದೆ. ಆದ್ರಿಂದ ನಂಗೆ ದೊಡ್ಡ ಸಮಸ್ಯೆ ಅಲ್ಲ ಬಿಡಿ.
ಅಲ್ವಾ?
ಯಾರು ಎಂತ ಮೆಟ್ಟಿದ್ರು ನನ್ನ ತಲೆ ಮೆಟ್ಟಿದ ಅವ್ನು ಯಾರು ಬಿದ್ದು ಸಾಯ್ತಾ, ನಾ ಮೆಟ್ಟಿದ್ರೆ ಅವನು ಭೂಮಿ ಅದೊಂದು ಧೈರ್ಯ ಉಂಟು ನಂಗೆ.
ಹೇ ದೂತ, ದೂತ, ಯಾವುದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ನಿನ್ನ ತಲೆ ಮೆಟ್ಲಿಗೆ ಬಂದವ ಜಾರಿ ಬೀಳುವುದೇ
ಹಾ ಹಾ, ಆ ವಿಶ್ವಾಸದಲ್ಲೇ ಬದುಕ್ತಿದ್ದದ್ದು ನಾನು.
ಖಂಡಿತ.
ನಂಗೆ ಗೊತ್ತುಂಟು, ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಸರಿ ಅವನು ಹೊಟ್ಟೆ, ಅದೇ ಧೈರ್ಯ ನನಗೆ.
ಹಾ ಹಾ ಹಾ
ಅದೆಲ್ಲ ಒಡೆಯ ಅವ ಕಲ್ತವ ಹೆಚ್ಚು ಮಾತಾಡ್ರು ಅದ್ರ ಬಗ್ಗೆ ತಕೊಬಂದು ನಿಮ್ಮ ಹತ್ರ ಒಂದಕ್ಕೊಂಬತ್ತು ಹೇಳ್ಕೊಳ್ದವ.
ಹಾಗೂ ಉಂಟ ಮತ್ತೆ?
ಅವನು ಬುದ್ಧಿವಂತ ಕಲ್ತವನ ಕಲೀಲಿಲ್ಲ.
ಹಾ ಹಾ
ಹಾಗಾಗಿ ನಾನೇನ್ ಮಾಡಿದೆ ಅಂದ್ರೆ ಮಾತಾಡ್ಲಿಲ್ಲ, ತಡ ಮಾಡಲಿಲ್ಲ, ಮನೆಗೆ ಹೋಗ್ಬೇಕಾಗಿತ್ತು.
ಏನ್ ಮಾಡಿದ್ದು? ಹಾ ಹಾ
ಆ ಮರಳ ಬಂಗಿ ಬರ್ಮ ಬಂದೇ ಇಲ್ವಾ, ಆ ಅವನು ತನ್ನ ಕೆಲಸಕ್ಕಿಟ್ಟೆ ಕಾವಲಿಗೆ.
ಯಾರ ಯಾರ?
ಮರಳು ಬಂಗಿ ಬರ್ಮ ಮರುಳನನ್ನು ಕೆಲಸಕ್ಕಿಟ್ಟೆ.
ಓ ಹೋ ಹೋ ಹಾ ಹಾ ಹಾ
ನಾ ಮನೆಗೆ ಹೋದೆ.
ನೀನೇನಾದೆ?
ಲೆಕ್ಕ ಹಾಕಿ ನಾ ಆದದ್ದೇನೂ ಅಲ್ಲ, ಸಮಸ್ಯೆ ಏನು?
ಹಾ ಏನು ಅದೇನು?
ಕೆಲವರು ಲೆಕ್ಕ ಹಾಕ್ಬೋದು, ಇವ್ನು ಯಾಕೆ ತಲೆ ಹಾಳಾಗಿದೆ.
ಅಲ್ಲ, ಅದೇ ಪ್ರಶ್ನೆ ಹುಟ್ಟದೆ.
ಅವನ ರೀತಿ ಅವನಿಗೆ ಸೊಯ ಇಲ್ಲ, ಹುಚ್ಚಾವ.
ಮೊದಲೇ ಮರಳು, ಮತ್ತೊಂದು ಶಬ್ದ ಹೇಳಿದೆಯಲ್ಲ.
ಅವನನ್ನು ಕೆಲಸಕ್ಕಿಟ್ಟೆ, ಅದು ಬಂಗಿ ಬರ್ಮ.
ಹಾ ಅದೇ ಅದೇ.
ಅದಕ್ಕೆ ಹೇಳಿದ್ದು ನಾನು.
ಹಾ ಯಾಕೋ?
ಯಾಕಿಟ್ಟೆ? ಅದು ಅನುಭವದಿಂದ ನಾನು ಬುದ್ಧಿವಂತ ಆದ್ರಿಂದ ಇಟ್ಟೆ.
ಹೌದಾ?
ನಿಮ್ಗೆ ವಿಷಯ ಗೊತ್ತಿಲ್ಲವ?
ಅದರಲ್ಲಿ ಬುದ್ಧಿವಂತಿಕೆ ಉಂಟು ಮತ್ತೆ?
ಇವೆಲ್ಲ ಇವತ್ತು ಹೆಚ್ಚು ಉಂಟಲ್ಲ.
ಹಾ
ಪ್ರಾಮಾಣಿಕವಾಗಿ ಯಾರಾದರೂ ಕೆಲಸ ಮಾಡ್ತಾ ಅಂದ್ರೆ ಅವನು ಹುಚ್ಚ ಅಂತಲೇ ಅರ್ಥ.
ಹಾ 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 ಹಾ
ಸರಿ ಅನ್ನುವುದೇ ಸತ್ಯ.
ಹಾ
ಬುದ್ಧಿವಂತನಾದವ ಇನ್ನೊಬ್ಬರ ತಲೆ ಮೇಲೆ ಹಾಕೊಂಡು ಹೆಸರು ಬರುವ ಹೊತ್ತಿಗೆ ಅವಲ್ಲ ಬಂದು ಕೂತ್ಕೊಂಡು ಅವ ಯಜಮಾನಿಕೆ ಮಾಡ್ತಾವ.
ಹ್ಮ್ ಹಾ
ಈ ಮರಳರ ಹಾಗಲ್ಲ, ಹುಚ್ಚರಲ್ವಾ, ಯಾವ ಕಾರಣಕ್ಕೂ ಎಷ್ಟೊತ್ತಿಗೂ ಅವನು ಮಲಗುವುದಿಲ್ಲ.
ಹಾ ಹಾ ಹಾ
ಮತ್ತೆ ಅವನಷ್ಟಕ್ಕೆ ಅವನು ವಟ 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 ಅಂತಿರ್ತ.
ಹಾ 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 ಮರಳಲ್ವಾ
ಮಾತಾಡ್ತಾ ಇರ್ತಾರೆ. ಆಗ ಹೊರಗಿಂದ ಯಾರಾದ್ರೂ ಬಂದದ್ದಿದ್ರೆ, ಓ ಬಹಳ ಜನ ಮಾತಾಡ್ತಿದ್ರು ಮಾರಾಯ, ಈಗ ಹೋಗುದು ಬೇಡ ಅಂತ ಉಪವನದ ಕಡೆಗೆ ಯಾರು ತಲೆ ಹಾಕುವುದಿಲ್ಲ, ಓಡೋಗ್ತಾರೆ.
ಇದ್ರೆ ಹಾ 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 ಹಾ
ಈ ಧೈರ್ಯದಲ್ಲಿ ಅವನೊಂದು ಕೆಲಸಕ್ಕಿಟ್ಟೆ, ನಾನು ಮನೆಗೆ ಹೋಗಿ ನೆಲಕ್ಕೊಂದು ಬೆನ್ನು ಕೊಟ್ಟೆ.
ಹಾ
ಅಲ್ಲಿ ತಕೊಳ್ಳಿ, ಅಯ್ಯಯ್ಯೋ ಸತ್ತೆ, ನಾ ಕಾಲ್ ಕಿತ್ತೆ.
ಏನಾಯ್ತು ನಿನಗೆ? ನಿನಗೇನಾಯ್ತು?
ನನಗಾದದ್ದಲ್ಲ, ಆ ಶಬ್ದ ಕೇಳಿದ್ದು.
ಓ, ನಿನಗೆ ಶಬ್ದ ಕೇಳಿತು.
ಆ ಅಯ್ಯೋ ನಾ ಸತ್ಯ ಅಂತೇಳಿ ಕೂಗಿದ್ದೆ, ನಾನು ಕಾಲು ಕಿತ್ತೆ, ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡಿದೆ.
ಹಾ ಹಾ ಹಾ
ನಾ ಹೋಗಿ ಉಪ್ಪರಿಗೆ ಏರಿ ಅಲ್ಲಿಂದ ಹೀಗೆ ನೋಡ್ತೆ ಸ್ವಾಮಿ, ಉಪವನಿಗೆ ಪಕ್ಕದಲ್ಲಿ ಎತ್ತರ ಪ್ರದೇಶದಿಂದ ಕೆಳಗೆ ನೋಡ್ತೇನೆ, ಆ ಮರಳು ಬೊಂಗಿ ಮರಳನ್ನು ಹಿಡ್ಕೊಂಡು ಹೊಡೀತಾ ಇದ್ದಾರೆಲ್ಲ
ಹಾ ಏನಾಯ್ತು? ಹಾ ಅಯ್ಯೋ ದೇವ್ರ, ಆ ಮರ್ ಮರ್ ಛ ಹಾ
ಮರಳಿಗೆ. ತಡ ಪಡ ಮಾಡಲಿಲ್ಲ, ಅಲ್ಲಿಂದ ಕೆಳಗೆ ಹಾರ್ದೆ, ಅವ್ರ ತಲೆ ಮೇಲೆ ಬೀಳಲಿ ಅಂತ ಬದಿಗೋದ್ರು.
ಹಾ ಏನಾಯ್ತು? ಛ,
ನಾನು ಬುಡುಮ್ಮ ಬಿದ್ದೆ.
ಆದ್ರೂ ನೀನು ಹೇಳ್ತೇನ ಅಲ್ಲಿ.
ಎದ್ಕೊಂಡೆ ಎದ್ಕೊಂಡು ವಿಚಾರ ಮಾಡುದ್ರೊಳಗೆ ಎಲ್ಲ ಗೊತ್ತಾಯ್ತು ಒಡೆಯ.
ಹಾ ಬಿಡ್ಲಿಲ್ಲ ನೀನು.
ಏ ನಾ ಬಿದ್ರು ಹಾಗೆ ಅಡ್ಡಿ ಬೀರುವವರೆಗೂ ನನ್ನ ಕೆಲಸದ ಬಿಟ್ಟು ಕೊಡುವವಲ್ಲ ನಾನು.
ಹಾ ಹಾ ಆ ಮಟ್ಟ ವಿಶ್ವಾಸ ಇದ್ದದ್ರಿಂದ ಇಟ್ಕೊಂಡಿದ್ದಲ್ವ,
ಯಾವ್ದಾದ್ರೂ ಒಂದೊಂದು ಅಂಗಾಂಗ ಸರಿ ಇದ್ರು ಸಾಕು, ಏನ್ ಮಾಡ್ಬೇಕು ಅಷ್ಟು ಮಾಡೇ ಬರ್ತೇನೆ ನಾನು.
ನೀ ಎಲ್ಲಿಯೂ ತಪ್ಪುದಿಲ್ಲ.
ಆದ್ರಿಂದ ಅಲ್ಲಿ ಏನಾಯ್ತು ಕೇಳಿದರೆ, ನೀವು ಬಂದದ್ದು ಯಾರು ಅಂತ ಗೊತ್ತಾಯ್ತಾ?
ಹಾ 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 ಯಾರು?
ಕೇಳಿದ್ದೀರಾ? ಕರ್ಪೂರ
ಏನ್ ಪೂಜೆ ಮಾಡ್ಲಿಕ್ಕುಂಟ?
ಇದು ಅಲ್ಲ, ಇದು ಹಸ್ತಿನಾಸ್ತಿ.
ಓ, ಕರಿಪುರ ಹಸ್ತಿನಾವತಿ.
ಹಾ, ಅಲ್ಲಿಯ ದೊರೆ ಧರ್ಮಪ್ಪನಂತೆ.
ಯಾರು? ಹಾ ಹಾ ಧರ್ಮರಾಯ.
ಹಾ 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 ಅವಿಗೆ ತಮ್ಮಂದಿರು ನಾಲ್ವರ ಮೂವರು ನಾಲ್ವರಂತೆ.
ಹಾ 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 ಇಲ್ಲಪ್ಪ.
ಹೌದಾ? ಕೇಳಿರ್ಬಹುದು, ನೋಡಿರ್ಲಿಕ್ಕಿಲ್ಲ. ಅದರಲ್ಲಿ ಮಧ್ಯ ಪಾಂಡವಿ ಪಾರ್ಥ ಮಾಂಸ ಮಾರ್ತ
ಹಾ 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 ಬೇರೆ ಉಂಟಾ
ಎಂತದ್ದು ಪಾರ್ಥ ಮಾಂಸ ಹಾ
ಅಲ್ವಾ? ಪಾರ್ಥ ಮಹಾಸಮರ್ಥ ಹೌದಂತೆ.
ಅಂತ ಪ್ರತೀತಿ ಅಂತ ಧರ್ಮರಾಜ ಅಶ್ವಮೇಧ ಯಾಗ ಕೈಗೊಂಡಿದ್ನಂತೆ.
ಹಾ
ಆ ಅದರ ಕುದುರೆ ಉಂಟಲ್ಲ, ಸಂಚಾರಕ್ಕೆ ಬಂದಿದ್ದರಂತೆ.
ಹಾ ಹ್ಮ್ ಹಾ
ಅದರ ಬೆಂಗಾವಲಾಗಿ ಅರ್ಜುನ ನಿಂತಿದ್ದಾನಂತೆ.
ಅಂತೆ.
ಅಂತೆ ಕಂತೆಗಳ ಸಂತೆಯಲ್ಲಿ ನಂಗೆ ವಿಷಯ ಗೊತ್ತಾದದ್ದು, ಬಂದದ್ದು ಪಾಂಡವರು ಬಿಟ್ಟಂತ ಕುದುರೆ ಅಶ್ವಮೇಧದ್ದು ಅದು ಬಂದಿದೆ.
ಹಾ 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 ಹಾ
ಹಾಗಾಗಿ ಅದು ಬಂದದ್ದು ಉಪವನಕ್ಕೂ ಬಂದಿದೆ.
ಹಾ
ಭಂಗಿ ಬರುವಿನ ತಡೆದದ್ದು ಹೊಡೆದದ್ದು ಆ ಕಡೆಯವರು ಅಂತ ಗೊತ್ತಾದ್ಮೇಲೆ ಜೋರಾದೆ.
ಹಾ ಹಾ ಏನ್ ಮಾಡಿದ್ರು?
ಜೋರಾದ್ರೆ ಅವರು ಬಿಡ್ಲಿಲ್ಲ, ಒಟ್ಟಾಗಿ ಸರಿ ನಂಗೆ ಬಡಿದ್ರು. ಬಡಿದ ಮೇಲೆ ನಂಗೊಂದು ಮಾತು ಹೇಳಿದ್ರು.
ಏ, ಆ ಮರಳನಿಗೆ ಮಾತ್ರ ಹೊಡೆದದ್ದಲ್ಲ, ನಿನಗೂ ಹೊಡೆದ್ರು.
ಎಂತ ಮಾತಾಡ್ತೀವಿ ಸ್ವಾಮಿ, ಹುಚ್ಚರಿಗೆ ಹೊಡೆಯುವವರು ಸರಿ ಇದ್ದವ್ರಿಗೆ ಬಿಡ್ತಾರ?
ಎಂತ? ಹಾಗೂ ಉಂಟಾ?
ಅಲ್ಲ, ನೀವೇ ವಿಚಾರ ಮಾಡಿ, ಹೋಗ್ಲಿಕ್ಕೆ ಅಂತದ್ದು ಇಲ್ಲ.
ಖಂಡಿತ ಖಂಡಿತ. ಹಾ ಹಾ
ಹುಚ್ಚಿನಿಗೆ ಹೊಡೆದಿದ್ದಾರೆ ಅಂದ್ಮೇಲೆ ಸರಿ ಇದ್ದವರು ಅವರಿಗೆ ಅಂತೆ ಹೊಡೆದಿದ್ದಾರೆ.
ಹೌದೌದು. ಹಾ ಹಾ
ಈಗ ಸರಿ ಇದ್ದ ನನಗೆ ಹೊಡೆದ್ರು, ಅವ ಹುಚ್ಚ ಎನ್ನುವ ಕಾರಣಕ್ಕೆ ಬಿಡಬಹುದಿತ್ತು.
ಹಾ ಆಯ್ತು.
ಆ ಕೆಲಸ ಮಾಡಲಿಲ್ಲ.
ಹಾ
ಮೊದಲು ಹೊಡೆದದ್ದೇ ಹುಚ್ಚನಿಗೆ.
ಹಾ ಹಾ
ಹೌದಾ? ನಿಜವಾಗಿ ಅವನು ಕಚ್ಚಿ ಒಬ್ಬರನ್ನಾದ್ರೂ ಕುತ್ತಿಗೆ ಬಾಯಿ ಹಾಕಿ ಕೊಲ್ಲಬೇಕಿತ್ತು ಅವನು.
ಅದು ಮಾಡಿದ್ರೆ ಒಳ್ಳೇದಾಗ್ತಿತ್ತು.
ಹಾಗೆ ಮಾಡಿದ್ರೆ ಅವನ ಶಿಕ್ಷೆಯೂ ಇರಲಿಲ್ಲ, ಅವನು ಹುಚ್ಚ.
ಹುಚ್ಚನೆ.
ಆ ಪಾಪಿ ಮಗನ ಸತ್ಯ ಹೇಳಿ ನಂದು ತೆಗ್ದ ಅವನು. ಹೋದ್ ನನಗೂ ಬಿಟ್ಟು ಎಲ್ಲ ಹೊಡೆದ್ರ.
ಏನಾಯ್ತು ಮುಂದೆ? ಹಾ
ಹೊಡೆದದ ಪ್ರಶ್ನೆ ಇಲ್ಲ ಒಡೆಯ.
ಹಾ
ಅವ್ರು ಆಡಿದ ಮಾತು ಮಾತ್ರ ಜೀವಮಾನಕ್ಕೆ ಮರೆಯಲಿಕ್ಕಿಲ್ಲ ಅಂತ ಮಾತಾಡ್ಬಿಟ್ರು.
ಏನ್ ಹೇಳಿದ್ರು ಎಂತ?
ಹೋಗು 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 ಹೋಗ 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 ಹೋಗು ಹೋಗು ಜೀ ಸೂಳೆರವನೇ.
ಆ?
ಹೋಗು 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 ಹೋಗ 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 ಹೋಗು ಹೋಗು ಜೀ ಸೂಳೆಯಳವನೇ. ಸಾಕಿದವನ ಕರೆದಾರೆಂದು, ಸಾಕಿದವನ ಕರೆದಾರೆಂದು ಭೀಕರದಿಂದ ಬಡಿದಡಿದರೆನ್ನ, ಭೀಕರದಿಂದ ಬಡಿದಟ್ಟಿದರೆನ್ನ. ಏಸನಾವುದರೆಯೇ ಬಳಸಿಕೊಂಡೆ ನಿನ್ನಾಡಲು ಶಂಕೆ.